ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಕೆ ಸುರೇಶ್ ಪರವಾಗಿ ಕೊಟ್ಟಿಗೆಪಾಳ್ಯ ವಾರ್ಡಿನಲ್ಲಿ ಕಾಂಗ್ರೆಸ್ ಕಾರ್ಮಿಕರ ಘಟಕದ ರಾಜ್ಯಾಧ್ಯಕ್ಷರಾದ ಪುಟ್ಸ್ವಾಮಿ ಗೌಡ್ರು ಅವರ ನೇತೃತ್ವದಲ್ಲಿ ಮನೆ ಮನೆಗೆ ಭೇಟಿ ಕೊಟ್ಟು ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯೆ ಡಾಕ್ಟರ್ ಜಾನಕಿ ಆರ್ ಅವರು, ಡಾಕ್ಟರ್ ಕೆ ಟಿ ರಾಜು ಅವರು, ಮಾಜಿ ಬಿಬಿಎಂಪಿ ಸದಸ್ಯ ಮೋಹನ್ ಕುಮಾರ್ ಅವರು ಮತ್ತೋರ್ವ ಸದಸ್ಯ ಶ್ರೀಮತಿ ರೂಪಾಲಿಂಗೇಶ್ ಅವರು ಹಾಗೂ ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಕೊಟ್ಟಿಗೆಪಾಳ್ಯ ವಾರ್ಡ್ನ ಸುತ್ತಮುತ್ತ ಎಲ್ಲ ನಾವು ಕ್ಯಾಂಪೇನ್ ಮಾಡಿದ್ದೇವೆ. ಬಹುತೇಕ ಜನರು ಕಾಂಗ್ರೆಸ್ಸು ನಮಗೆಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟಿದೆ, ಜೀವನಾಧಾರವನ್ನು ಮಾಡಿಕೊಡ್ಲಿಕ್ಕೆ ಒಂದು ದಾರಿ ದೀಪವಾಗಿದೆ. ನಾವು ಕಾಂಗ್ರೆಸ್ ಕಾಂಗ್ರೆಸ್ಗೆ ಮೋಸ ಮಾಡಲ್ಲ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಇಡೀ ರಾಜ್ಯದಲ್ಲೇ ತೊಂಬತ್ತೈದು ಪರ್ಸೆಂಟು ನಮ್ಮ ಯೋಜನೆಗಳು ಜನರಿಗೆ ತಲುಪಿಸೋದ್ರಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಶಿವ ಸುರೇಶ್ ಅವರು ಪಾತ್ರ ವಹಿಸಿದ್ದಾರೆ. ಹಾಗಾಗಿ ನಮಗೇನು ಸಮಸ್ಯೆ ಇಲ್ಲ, ಜನರು ನಮ್ಮ ಪರವಾಗಿದ್ದಾರೆ. ಏನು ಮೋದಿ ಅವರು ಕಳೆದ ಹತ್ತು ವರ್ಷದಿಂದನೂ ಕೂಡ ಜನರಿಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ದೇಶಕ್ಕೆ ಮೋಸ ಮಾಡ್ತಿದ್ದಾರೆ. ಅದು ದೇಶದ್ರೋಹ ಅಲ್ಲದೆ ಮತ್ತೇನು ಅಲ್ಲ ಅಂತೇಳಿ ಜನರು ಕೂಡ ಹೇಳ್ತಿದ್ದಾರೆ. ಭಾಳ ದಿನ ನಡೆಯಲ್ಲ, ಒಂದೋ ಎರಡೋ ಆಕಸ್ಮಿಕ ಸಂದರ್ಭಗಳಲ್ಲಿ ಸುಳ್ಳು ಹೇಳ್ಬೋದು ಅಷ್ಟೇ. ನಿರಂತರವಾಗಿ ಬ ದೇಶದ ಪ್ರಧಾನಮಂತ್ರಿ ಸುಳ್ಳು ಹೇಳ್ತಾ ಇದ್ರೆ ಅದು ದೇಶದ್ರೋಹ ಅಂತೇಳಿ ಜನರಿಗೂ ಗೊತ್ತಾಗಿದೆ. ಬಿ ಜೆ ಪಿಯ ಯಾವ ಆಟನೂ ಕೂಡ ಈ ದೇಶದಲ್ಲಿ ನಡೆಯಲ್ಲ ಇನ್ನು ಮುಂದೆ.
ಹ್ಮ್.
ಹೀಗಾಗಿ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ರಾಜ್ಯದಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಸೀಟು ಕೂಡ ಗೆಲ್ತದೆ.
ಸರ್, ಇವತ್ತು Chanakya, B J P Chanakya Amit Shah ಅವರು ಬಂದಿದ್ದಾರೆ. ಇವರು ಸೌಮ್ಯ ರೆಡ್ಡಿ ಅವರು ವರ್ಸಸ್ ನೋಡಿಬಿಟ್ಟು ತೇಜಸ್ವಿ
ಯಾವ ಚಾಣಕ್ಯನೂ ಕೆಲಸ ಮಾಡೋದಿಲ್ಲ. ಜನರ ಮುಂದ್ಗಡೆ, ದೇಶದ ಜನರ ಮುಂದ್ಗಡೆ ನಮ್ಮ ಕೈ ಚಳಕ ಚಾಣಕ್ಯ ಏನೂ ಕೆಲಸ ಮಾಡಲ್ಲ. ಕಾರ್ಯಗತ ಯಾರು ಮಾಡ್ತಾರೆ ಅಂತ ನೋಡ್ತಾರೆ, ಮಾತು ಯಾರು ಆಡ್ತಾರೆ ಅಂತ ನೋಡಲ್ಲ. ಏನು ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿಗಳು ಘೋಷಣೆ ಮಾಡಿದ್ರು, ಅದು ಚಾಚು ತಪ್ಪದೆ ಏನೋ ಅನೌನ್ಸ್ ಮಾಡಿದ್ದಾರೆ. ಈಗ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪಕ್ಷ ಬಂದರೆ ಒಂದು ಲಕ್ಷ ಮಹಿಳೆಯರಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯುವಕರಿಗೆ ಟ್ರೈನಿಂಗ್ ಕ್ಯಾಂಪ್ ಮಾಡಲಿಕ್ಕೋಸ್ಕರ ಒಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಹಿಳೆಯರ ಸಬಲೀಕರಣ ಮಾಡೋದೇ ನಮ್ಮ ಆದ್ಯತೆ ಅಂತ ಹೇಳಿದ್ದಾರೆ. ಇವ್ರು ಯಾವುದು ಮಾಡಿದ್ದಾರೆ? ನರೇಗಾ ವರ್ಕರ್ಸ್ಗೆ ನಾನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇವರಿದ್ದಾಗ ನೂರೈವತ್ತು ರೂಪಾಯಿ ಕೊಟ್ಟಿದ್ರು. ನೂರು ದಿನ ಕೆಲಸ ಕೊಡಬೇಕು ಅಂತಿದೆ. ಕಾಂಗ್ರೆಸ್ ಪಕ್ಷ ಏನು ಹೇಳುತ್ತೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡುತ್ತೆ. ಯಾವತ್ತೂ ಕೂಡ ದೇಶದಲ್ಲಿ ಕಾಂಗ್ರೆಸ್ಸು ಬಡವ್ರ ಜೊತೆ, ಕಾರ್ಮಿಕರ ಜೊತೆ, ರೈತರ ಜೊತೆ ಚೆಲ್ಲಾಟ ಆಡಲ್ಲ. ಇದೊಂದು ಸ್ಪಷ್ಟವಾಗಿ ಅವ್ರು ತಿಳ್ಕೊಳ್ಳಿ. ಮೋದಿ ಆಟ, ಅಮಿತ್ ಶಾ ಆಟ, ಮತ್ತೊಬ್ಬರ ಆಟ ನಡೆಯಲ್ಲ.
ಆಮೇಲೆ ಕೆಲವು ಜನ ಹೇಳ್ತಾರೆ ನಮ್ಮ ದುಡ್ಡೇ ತೊಗೊಂಡು ನಮಗೆ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೆ ಏನು ಹೇಳಕ್ಕೆ ಬಯಸ್ತಾರೆ ಅಂಥ ಜನಗಳಿಗೆ, ದಡ್ಡರಿಗೆ?
ಅವರು ಏನು ಮಾಡೋಕ್ಕಾಗ್ತದೆ? ಈಗ ಬ್ಲೈಂಡ್ ಫಾಲೋವರ್ಸ್ ಅಂತ ಇರ್ತಾರೆ.
ಅಂಥವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಜನರ ದುಡ್ಡು ತೊಗೊಂಡು ಯಾವ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಜನರಿಗೆ ನಾವೇನು ಅವ್ರಿಗೆ ಆಹಾರ ಪದಾರ್ಥವನ್ನು ಒದಗಿಸ್ತಾ ಇದ್ದೇವೆ. ಮೂಲಭೂತವಾಗಿ ಆರ್ಥಿಕ ಸಮ್ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಹೋಗಿ ಕೊಟ್ಟಿದ್ದೇವೆ. ಈಗ ಬಸ್ ವ್ಯವಸ್ಥೆ ಬಹುತೇಕ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು ನಮ್ಮದೇ ರಾಜ್ಯದ ಧರ್ಮಸ್ಥಳ ನೋಡಿರಲಿಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ನೋಡಿರಲಿಲ್ಲ, ಶೃಂಗೇರಿ ನೋಡಿರಲಿಲ್ಲ. ಜಾಸ್ತಿ ಬೇಡಿ, ನೀವು ಚಾಮುಂಡಿ ಬೆಟ್ಟಕ್ಕೂ ಹೋಗದೆ ಇರ್ತಕ್ಕಂಥ ನಮ್ಮ ಮಹಿಳಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ.
ಮಹಿಳಾ ಮನೆಗೆ
ಅಂಥವ್ರು ಅಟ್ಲೀಸ್ಟು ಅವರೆಲ್ಲ ಹೋಗಲಿ, ಧಾರ್ಮಿಕ ಸ್ಥಳಗಳನ್ನ ನೋಡಲಿ. ಇವ್ರು ಬರೀ ರಾಮ ಸೀತೆ ಆಂಜನೇಯ ಅಂತೇಳಿ ಅಯೋಧ್ಯದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ನಮ್ಮ ಹೆಣ್ಮಕ್ಳು? ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳನ್ನು ಪೂಜೆ ಮಾಡಲಿ, ರಾಜ್ಯ ಸಮೃದ್ಧಿ ಆಗಲಿ ಅಂತೇಳಿ ಪೂಜೆ ಮಾಡಲಿ ಅಂತೇಳಿ ನಾವು ಅವ್ರಿಗೆ ಫ್ರೀಯಾಗಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದ್ಯಾಕೆ ಅವ್ರು ಮಾಡಲಿಲ್ಲ?
ಕೊನೆಗೆ ಎಷ್ಟು ಲೀಡಿಂದ ಗೆಲ್ಬೋದು ಸರ್ ಡಿ ಕೆ ಸುರೇಶ್ ಅವರು?
ನನ್ನ ಪ್ರಕಾರ ಡಿ ಕೆ ಸುರೇಶ್ ಅವರು ಮೂರು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ತಾರೆ. ಬಹುಶಃ ಡಾಕ್ಟರ್ ಮಂಜುನಾಥ್ ಅವರು ಅವರ ಸರ್ವೀಸ್ ಉದ್ದಕ್ಕೂ ಕೂಡ ರಾಜಕಾರಣದ ವಿರೋಧ ಮಾಡಿಕೊಂಡು ದಿಢೀರ್ನ ನಾನೊಂದು ಪಕ್ಷದಲ್ಲಿ ಅಭ್ಯರ್ಥಿ ಆಗ್ತೀನಿ ಅಂದರೆ ಯಾರು ತಾನೇ ನಂಬ್ತಾರೆ? ಅವ್ರ ಉದ್ದೇಶ ಏನು? ಆಯಿತು, ನೀವು ಬಿ ಜೆ ಪಿ ಒಳಗಡೆ ಒಂದು ಐದಾರು ವರ್ಷ ಕೆಲಸ ಮಾಡಿ ನಾನೊಬ್ಬ ಅಭ್ಯರ್ಥಿ ಅಂತ ನೀವು ಘೋಷಣೆ ಮಾಡಿಕೊಂಡ್ರೆ ಅದಕ್ಕೊಂದು ಅರ್ಥ ಇದೆ. ನಿನ್ನೆ ರಾಜೀನಾಮೆ ಕೊ ನಿವೃತ್ತಿಯಾಗಿ ಇವತ್ತು ಬಿ ಜೆ ಪಿ ಕ್ಯಾಂಡಿಡೇಟ್ ಅಂದರೆ ಯಾರಿಗೆ ಪರಿಚಯ ಇದೆ ಸರ್? ಈ ರಾಜ್ಯ, ಈ ಕ್ಷೇತ್ರ ತುಂಬ ದೊಡ್ಡದಿದೆ. ಸುರೇಶ್ ಅವರು ಇಡೀ ಬ ಕ್ಷೇತ್ರದಲ್ಲಿ ಒಂದು ಬೂತ್ಗೆ ಇಬ್ಬರನ್ನ ಹೆಸರು ಕರೆಯೋಷ್ಟು ಸಂಪರ್ಕ ಬೆಳ್ಕೊಂಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಅಭ್ಯರ್ಥಿಗೆ, ಗ್ರಾಮ ಪಂಚಾಯತಿ ಮೆಂಬರ್ಗಿಂತಲೂ ಕೆಳಮಟ್ಟದಲ್ಲಿ ಹೋಗಿ ಕೆಲಸ ಮಾಡಿ ತೋರಿಸಿದ್ದಾರೆ, ಇದಕ್ಕೆ ಗ್ರೌಂಡ್ ವರ್ಕ್ ಮಾಡಿದ್ದಾರೆ.
ಗ್ರೌಂಡ್ ವರ್ಕ್
ಇದಕ್ಕಿಂತ ಇನ್ನೇನಿದೆ? ಇವತ್ತು ಇಡೀ ರಾಜ್ಯ, ಒಂದು ಹೇಳ್ತೀನಿ ಕೇಳಿ, ಇಡೀ ರಾಜ್ಯದ ಪರವಾಗಿ ಇಪ್ಪತ್ತೇಳು ಜನ ಸಂಸದರು ಏನಾದರೂ ಯಾವ್ದಾದ್ರು ವಿಚಾರದಲ್ಲಿ ಮಾತಾಡಿದಾರಾ?
ಕೊನೆಯದೇ ಇದು
ಡಿ ಕೆ ಸುರೇಶ್ ಅವರನ್ನು ಬಿಟ್ಟರೆ ಯಾವ್ದಾದ್ರು ಒಬ್ಬ ಸಂಸದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿರೋದ್ರ ಬಗ್ಗೆ, ನೀರಾವರಿ ವಿಚಾರ ಇರ್ಬೋದು, ರೈತರ ವಿಚಾರ ಇರ್ಬೋದು, ಕಾರ್ಮಿಕರ ವಿಚಾರ ಇರ್ಬೋದು, ಮಹದಾಯಿ ವಿಚಾರ ಇರ್ಬೋದು, ಮೇಕೆದಾಟು ವಿಚಾರದಲ್ಲಿ ನಾವು ಅಟ್ಲೀಸ್ಟು ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಕೊಡಬೇಕು, ಕೇಂದ್ರ ಸರ್ಕಾರ ದಯಮಾಡಿ ಅನುಮತಿ ಕೊಡಿ, ವೇಸ್ಟಾಗಿ ಸಮುದ್ರಕ್ಕೆ ಹರಿದೋಗ್ತಕ್ಕಂಥ ನೀರುಗಳನ್ನು ನಾವು ಶೇಖರಣೆ ಮಾಡಿ ನಮ್ಮ ಬೆಂಗಳೂರು ಜನರಿಗೆ ನೀರು ಕೊಡ್ತೀವಿ ಅಂದರೆ ನೀವು ಪರ್ಮಿಷನ್ ಕೊಡಲ್ಲ ಅಂದ್ರೆ ಏನು ಅರ್ಥ ಅದು?
ಮೋದಿ ಮುಂದೆ ನಂದಲ್ಲ, ಕರೆಕ್ಟ್.
ಆಮೇಲೆ ನಾವು ಅಕ್ಕಿ, ನಾವು ಆಹಾರ ಧಾನ್ಯವನ್ನು ಕೊಡ್ತೀವಿ, ದುಡ್ಡು ಕೊಡ್ತೀವಿ, ನೀವು ಕೊಡಿ ಅಂತೇಳಿ ಕೊ ಅದನ್ನು ಕೊಡದೇ ಇದ್ರೆ ಏನು ಅರ್ಥ ಅದು? ಅರವತ್ತೈದು ಗೋಡನ್ಗಳಲ್ಲಿ ಒಂದು ಲಕ್ಷ ಅರವತ್ತೈದು ಟನ್ನು ವೇಸ್ಟಾಗಿ ಇಲಿಗಳು ತಿಂದೋಗ್ತಾ ಇದ್ದಾವೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅಟ್ಲೀಸ್ಟ್ ಕೊಡ್ರಿ, ನಾವು ಮೂವತ್ತೈದು ಮೂವತ್ತಾರು ರೂಪಾಯಿ ಕೊಡ್ತೀವಿ ಅಂತ ಕೇಳಿದ್ರೆ ಕೊಡ್ದೇನೆ ಈಗ ಯಾವುದೋ ಪ್ಯಾಕ್ ಮಾಡ್ಕೊಂಡು ಹೊಂಟ್ಬಿಟ್ಟವ್ರೆ.
ಹ್ಞೂ ಇಪ್ಪತ್ತೊಂಬತ್ತು
ಯಾವ ಪಕ್ಷ ಬಡವ್ರಿಗೆ ಅನ್ನ ಕೊಡಲಿಕ್ಕೆ ನಿರಾಕರಿಸ್ತಾರೆ, ಯಾವ ಪಕ್ಷ ನೀರು ಕೊಡಲಿಕ್ಕೆ ನಿರಾಕರಿಸ್ತಾರೆ, ಹೆಂಗೆ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ? ಹಾಂ, ಮನಮೋಹನ್ ಸಿಂಗ್ ಅವರಿದ್ದಾಗ ರೈಟ್ ಟು ಫುಡ್ ಅಂತೇಳಿ ಯಾವ ಪ್ರಜೆ ಈ ದೇಶದಲ್ಲಿ ಅಟ್ಲೀಸ್ಟ್ ಹೊಸ್ಕೊಂಡು ಮಲ್ಕೋಬಾರ್ದು ಅಂತೇಳಿ ರೈಟ್ ಟು ಫುಡ್ ಅಂತ ತಂದರು.
ಮನಮೋಹನ್ ಸಿಂಗ್ ಸರ್ಕಾರದವ್ರು ತಂದಿದ್ದು, ಇವ್ರದೆಲ್ಲ ಐದು ಕೆ ಜಿ ಇವ್ರು ಅಂತ ಹೇಳ್ಕೊಂತಿರ್ತಾರೆ.
ಅದು ಆಧಾರದ ಮೇಲೆ ಕೊಡ್ತಿದ್ದಾರೆ. ಇನ್ನಾದರೂ ಅವರು ದಯಮಾಡಿ ದೇಶದ ಜನರಿಗೆ ಸುಳ್ಳು ಹೇಳೋದನ್ನು ಬಿಟ್ಟು ಕೆಲಸ ಮಾಡೋರು ತೋರಿಸಿದ್ರೆ ಅವ್ರಿಗೆ ಇನ್ನಷ್ಟಾದರೂ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ.
ಏನು ಇವತ್ತು ನಮ್ಮ ಕೊಟ್ಟಿಗೆಪಾಳ್ಯದಲ್ಲಿ ಕ- ಗ- ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಆ, ನಮ್ಮ ಅಭ್ಯರ್ಥಿಯಾದಂಥ ಡಿ ಕೆ ಸುರೇಶ್ ಅವರಿಗೆ ಪರವಾಗಿ ಬಂದು ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಹಾಗೂ O B C Y vice president ಅಂತ ಡಾಕ್ಟರ್ ಪಾಟೀಲ್ ಅವರು ಮತ್ತು ಈ ಭಾಗದ ಎಲ್ಲ ಕ- ಪದಾಧಿಕಾರಿಗಳೆಲ್ಲ ಸೇರಿಕೊಂಡು ಕ್ಯಾನ್ವಾಸ್ ಮಾಡ್ತಿದ್ದೀವಿ. ಸುಮಾರು ಈ ಹದಿನೈದು ದಿವಸದಿಂದ ಮಾಡ್ತಿದ್ದೀವಿ. ಬಟ್ ಇವತ್ತು ತುಂಬ ರೆಸ್ಪಾನ್ಸ್ ಇದೆ. ಈಗ ಹೇಳ್ಬೇಕಾದ್ರೆ ಏನು ಅಂತಂದರೆ, ನಾವು ನುಡಿದಂತೆ ನಡೆದ ಸರ್ಕಾರ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲ ಕೊಟ್ಟಿದ್ದೀವಿ. ಇವರು ಬಿ ಜೆ ಪಿಯವರು ಜೀರೋ ಅಕೌಂಟ್ ಮಾಡಿ ಹಾಕ್ಸಿ ಹದಿನೈದು ಲಕ್ಷ ಓಟ್ ಹಾಕ್ತೀವಿ ಅಂತ ಎಲ್ಲ ಕ್ಯೂವಲ್ಲಿ ನಿಲ್ಲಿಸಿದ್ರು. ಹದಿನೈದು ವರ್ಷ, ಹತ್ತು ವರ್ಷ ಆಗೋಯ್ತು, ಇನ್ನೂ ಒಂದು ಪೈಸೆ ಹಾಕಲಿಲ್ಲ. ಜನಗಳು ಯಾಕೆ ಇವ್ರನ್ನ ಸುಳ್ಳೇ ಒಪ್ಕೊಳ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದೇನು ಮೋಡಿ ಗಿಡಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಮತ್ತು ಈಗ ನಮ್ಮ ಅವ್ರ ಜೊತೆಗೆ ಹಾಗಲಕಾಯಿಗೆ ಬೇವಿನಕಾಯಿ ಅಂತ ಒಂದು ಹೊಸದಾಗಿ ಸೇರ್ಕೊಂಡವ್ರೆ. ಯಾರು ನಮ್ಮ ನರೇಂದ್ರ ಮೋದಿ ಜೊತೆಗೆ ನಮ್ಮ ದೇವೇಗೌಡರು ಸಾಹೇಬರು ಅವರು ನಮ್ಮ ಹೋದ ಎಲೆಕ್ಷನಲ್ಲಿ ನಮ್ಮ ಜೊತೆ ಕೊಯಲೇಷನ್ ಮಾಡ್ಕೊಂಡಿದ್ರು, ಸೋತರು ಪಾಪ.
ಮೈತ್ರಿ.
ತುಂಬ ದೊಡ್ಡ ವ್ಯಕ್ತಿ, ಹಳೆ ನಮ್ಮ ಆ, ಹಿರಿಯ ಪ್ರಧಾನಮಂತ್ರಿ ಮಾಜಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನಾವು ರಾಜ್ಯಸಭಾ ಮೆಂಬರ್ ಮಾಡಿದ್ವಿ. ಎಂಬತ್ತೆಂಟು ಜನ ಕಾಂಗ್ರೆಸ್ ಅವರು ಇದ್ವಿ. ಆದರೆ ಅವ್ರಿಗೆ ಒಂದು ಮನಸ್ಸು ನೋಯಬಾರ್ದು, ದೊಡ್ಡವರು ಅಂತ ಹೇಳ್ಬಿಟ್ಟು ನಾವು ರಾಜ್ಯಸಭೆಯಲ್ಲಿ ಇರಬೇಕು ಅಂತ ನಾವು ಕಳಿಸಿದ್ವಿ.
ಡಿ ಕೆ ಸಾಹೇಬ್ರ ಮಗಳು ಫೋನ್ ಮಾಡ್ತಾವ್ರೆ.
ಈಗ ಅವ್ರೇನು ಮಾತಾಡ್ತಾರೆ ಅಂದರೆ ಚೊಂಬಗೆ ಮಾತಾಡ್ತಾರೆ. ಅದೇ ಅದು ಚೊಂಬು ಜೊತೆಗೆ ಇನ್ನೊಂದು ಚೊಂಬು ಸೇರ್ಕೊಂಡದ. ಈಗ ಅವ್ರು ಮಾತಾಡಬೇಕಾದ್ರೆ ಫಸ್ಟ್ ರಾಜೀನಾಮೆ ಕೊಟ್ಬಿಟ್ಟು ನಮ್ಮ ನಮ್ಮ ಅಂಗಲ್ಲಿದ್ದಾರೆ ಅವರು, ರಾಜೀನಾಮೆ ಕೊಟ್ಟು ಮಾತಾಡಿದ್ರೆ ಅದು ಒಂದು ಚೆನ್ನಾಗಿರುತ್ತೆ. ಅದನ್ನ ರಾಜೀನಾಮೆ ನಮ್ಮ ಹಂಗೆಲ್ಲ ಇದ್ಕೊಂಡು ನಮ್ಮನ್ನೇ ಬೈತಾ ಇದ್ರೆ ಹೆಂಗದು? ಇವ್ರು ಪ್ರಧಾನಮಂತ್ರಿ ಮಾಡಿದ್ದೆ ಕಾಂಗ್ರೆಸ್ನವರು, ಇವ್ರ ಮಕ್ಕಳನ್ನ ಪ್ರ ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ನವರು. ಇವತ್ತು ನಮಗೇನೆ ಇವರು ಹೇಳ್ತಾರೆ ಈ ಥರ. ಮತ್ತು ಹೇಳಿದ್ದು ಯಾವುದೂ ಮಾಡೋದಿಲ್ಲ. ಈಗ ಸರ್ಕಾರ ನುಡಿದಂತೆ ಸರ್ಕಾರ ಮತ್ತು ಕೇಂದ್ರದಲ್ಲಿ ಬರ ಹಾಂ ಹೌದು, ಈ ಕೇಂದ್ರದಲ್ಲಿ ಅದೇ ಥರನೇ.
ನುಡಿದಂತೆ ನಡೆಯೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಈಗ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು ಉದ್ದಗಲೂ ನಡ್ಕೊಂಡೋಗಿ ಅವರೇ ಎಲ್ಲ ಜನಗಳ ಸಮಸ್ಯೆಗಳು ತಿಳ್ಕೊಂಡು ಎಲ್ಲರಿಗೂ ಆಗುವಂಥ ಈ ಕಾರ್ಯಕ್ರಮಗಳು ತಂದಿದ್ದಾರೆ. ಅವರು ಓದಿದ್ದಾರೆ, ಅವರು ಪ್ರಪಂಚದಲ್ಲೇ ಒಳ್ಳೆ ಯೂನಿವರ್ಸಿಟಿಯಲ್ಲಿ ಅವರು ಪದವಿ ತಗೊಂಡಿದ್ದಾರೆ. ಈ ಅಪ್ಪ ಅದೇನು ಓದಿದಾರೋ ಇನ್ನೂ ಏನು ಹೇಳೇ ಇಲ್ಲ ದೇಶಕ್ಕೆ, ಸುಮ್ಮನೆ ಹೇಳ್ತಾರೆ. ಮೊನ್ನೆ ಯಾವುದೋ ಇದು ಬಾಂಡ್ ತಂದರು. ಆ ಬಾಂಡ್ ಬಗ್ಗೆ ಮಾತಾಡಿದ್ರೆ ಏನಂತ ಗೊತ್ತಿಲ್ಲ ಅಪ್ಪನಿಗೆ. ಹಾಂ, ಈ ಥರದವ್ರನ್ನ ಇನ್ನೂ ನಾವು ಇಟ್ಕೊಂಡಿದ್ದೀವಿ ಅಂತಂದರೆ ದುರಾದೃಷ್ಟ, ನಮ್ಮ ದೇಶಕ್ಕೆ ದುರಾದೃಷ್ಟ. ದಯವಿಟ್ಟು ಕಾಂಗ್ರೆಸ್ ಗೆಲ್ಲಿಸಿ. ಈ ದೇಶದಲ್ಲಿ ಕಾಂಗ್ರೆಸ್ ಸಮೃದ್ಧಿಯಿಂದ ಬದುಕ್ತಾರೆ. ಬಡವರು ಇರ್ಬೋದು, ಆ ಕೂಲಿಕಾರರು ಇರ್ಬೋದು, ಮತ್ತು ರೈತರು ಇರ್ಬೋದು, ಪ್ರತಿಯೊಬ್ಬರಿಗೂ, ಮಹಿಳೆ, ವಿಶೇಷವಾಗಿ ಮಹಿಳೆಯರಿಗೆ ಎಲ್ಲರಿಗೂ ಆಗುವಂಥ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್.
ಚುನಾವಣೆ ಇನ್ನೇನು ಮೂರು ದಿನದಲ್ಲಿದೆ. ನಮ್ಮ ಎಲ್ಲ ಜನರು ಸಂಭ್ರಮದಿಂದ ಎಲ್ಲರ ಕೈಗೆ ಎಟುಕುವ ಅಭ್ಯರ್ಥಿಯಾದಂಥ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಡಿ ಕೆ ಸುರೇಶ್ ಅವ್ರನ್ನ ಒಮ್ಮತದ ಆಯ್ಕೆಯಿಂದ ಮೂರು ಲಕ್ಷದ ಓಟಿಂದ ಗೆಲ್ಲಿಸ್ತೀನಿ ಅಂತ ಎಲ್ಲರೂ ಆತುರದಿಂದ. ಬೇಟಿ ಬಚಾವೋ ಅಂತಾರಲ್ಲ ಸರ್, ಗ್ಯಾಸ್ ಬೆಲೆ ಮೊದಲು ಮುನ್ನೂರ ಇಪ್ಪತ್ತಿತ್ತು ಮುನ್ನೂರ ಇಪ್ಪತ್ತಿತ್ತು ಇವಾಗ ಸಾವಿರದ ನೂರ ಇಪ್ಪತ್ತೈದು. ಇದು ಒಂದು ಜನ ಉಪಯೋಗಿಸೋಕಲ್ಲ, ಎರಡು ಜನ ಅಲ್ಲ. ನಮ್ಮ ಭಾರತ ದೇಶಾದ್ಯಂತ ಸರಾಸರಿ ನೂರ ಮೂವತ್ತೈದು ಇದ್ರು ಮೂವತ್ತೈದು ಗಂಡಸರು ಹೋದ್ರೂ ನೂರು ಕೋಟಿ ಮಹಿಳೆಯರು ಉಪಯೋಗಿಸ್ತಕ್ಕಂಥದ್ದು ಗ್ಯಾಸು. ನೂರು ಕೋಟಿ ಇಂಟು ಆರುನೂರೇ ತಗೊಳ್ಳೋ, ಐನೂರೇ ತಗೊಳ್ಳೋಣ ನಾವು. ಇನ್ನು ಒಂದು ಮಂತಿಗೆ ಇಷ್ಟು ಗ್ಯಾಸ್ ಸಿಲಿಂಡ್ರು ಬ ಖಾಲಿ ಆಗ್ತವೆ. ಸೊ ಎಷ್ಟು ಬಿಲಿಯನ್ ದುಡ್ಡುಗಳು ಬೇಟಿ ಬಚಾವೋನ ಬೇಟಿ ಭಗಾವೋನ. ಇದು ಹೆಣ್ಣು ಮಕ್ಕಳಿಂದ ಕಿತ್ತು ತಿಂತಿರ್ತಕ್ಕಂಥ ಒಂದು ಕಾಲಘಟ್ಟ ಇದು ಸ್ವಾಮಿ. ಇದು ಪ್ರಧಾನಿಗಳು ನಿಜವಾಗ್ಲೂ ಮಾಜಿ ಆಗೋದ್ರೆ ನಿಜವಾಗ್ಲೂ ನಮ್ಮ ಬಾ ಗೌರವಾನ್ವಿತ ಮಹಿಳಾ ಪರವಾಗಿರ್ತಕ್ಕಂಥ ಭಾರತ ದೇಶ ನಿಜವಾಗ್ಲೂ ಬಚಾವಾಗತ್ತೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಮಹಿಳೆಯ ಸಬಲೀಕರಣ ಎಂದು ಓಟ್ಗೆ ಹೇಳಿಲ್ಲ. ಅಂದು ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಆಗರ್ಭ ಶ್ರೀಮಂತಿ ಆದರೂ ವಿಧವಾ ವೇತನ ಅವರಿಂದ ಜಾರಿಗೊಂಡಿತ್ತು. ಯಾಕೆ ಮೇಡಮ್ಗೆ ಆಗರ್ಭ ಶ್ರೀಮಂತಿಕೆ ಅಲ್ವಾ? ಯಾನಕ್ಕೆ ಬಡವರ ಒಂದು ಹೆಣ್ಣು ಮಗಳ ವಿಧವೆ ಆದಂಥ ಅಂದು ಅಂದಿನ ಸಮಾಜ ವಿರೋಧಿ ಪದ್ಧತಿಗಳು ಇತ್ತು. ಅದನ್ನು ಬಿಟ್ಟು ಇವತ್ತಿನ ದಿನ ಒಂದು ಮಹಿಳೆ ಇವತ್ತು ಗವರ್ಮೆಂಟ್ಸಿನ ಪೈಲಟ್ ಪೈಲಟ್ ಆಗುವಂಥ ಸ್ಥಿತಿಗೆ ಏರಿದ್ದಾಳೆ ಅಂದರೆ ಅದು ನಮ್ಮ ಧೀಮಂತ ನಾಯಕಿ ಇಂದಿರಾ ಗಾಂಧಿ ಅವರು ಕಂಡಂಥ ಭಾರತ ದೇಶದ ಬಗ್ಗೆ ಕಂಡಂಥ ದೂರದೃಷ್ಟಿ ಯೋಜನೆಗಳು. ಈ ಥರ ಆದರೆ ನಾವು ಮಹಿಳೆಯಾಗಿ ಈ ಥರ ಒಂದು ಮಹಿಳೆಗೆ ನಾವು ಬೆಂಬಲ ಕೊಡ್ತೇವೆ. ನಾನು ಕೇವಲ ಸೊ ಅದರಿಂದ ಈ ಥರ ಡಾಕ್ಟರ್ ಮಂಜುನಾಥ್ನವರು ಈ ಥರ ಕಾಲುವೆಗೆ ಜಾರಿ ಬಿದ್ದಿದ್ದಾರೆ. ಸೊ ನಮ್ಮ ಈ ಥರ ಮತದಾರ ಬಂಧುಗಳು ಈ ಕೊಳಕು ಕಾಲುವೆಗೆ ಹೋಗಿ ಬೀಳೋದು ಬೇಡ ಅಂತ ನಾನು ನಿಜವಾಗ್ಲೂ ನಮ್ಮ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಮತದಾರ ಬಂಧುಗಳನ್ನು ನೀವು ಮಿಸ್ಟೇಕ್ ಮಾಡಿ ಅನ್ಯಥಾ ಇದು ಮಾಡಬೇಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ, ಏನು ಹೇಳಕ್ ಬಯಸ್ತೀರಾ ಸರ್?
ನನಗೆ ಈ ಕ್ಷೇತ್ರಕ್ಕೆ ಹೊಸದಾಗಿ ಬಂದೆ. ಕೊಟ್ಟಿಗೆಪಾಳ್ಯ ವಾರ್ಡಲ್ಲಿ ಎಲ್ಲ ಮನೆಗಳಿಗೆ ಹೋದರೆ ಒಂದು ಸ್ಪಷ್ಟವಾಗಿ ನನಗೆ ಗೊತ್ತಾಯಿತು, ಕರ್ನಾಟಕ ಸರ್ಕಾರ ನೀಡಿದಂಥ
ಐದು ಗ್ಯಾರಂಟಿ.
ಐದು ಗ್ಯಾರಂಟಿಗಳಲ್ಲಿ ಮೂರು ಗ್ಯಾರಂಟಿ ಪ್ರತಿಯೊಬ್ಬರನ್ನು ತಲುಪಿದೆ. ನಾನು ಪ್ರತಿಯೊಬ್ಬ ಮತದಾರ ಮಹಿಳೆಯರನ್ನ ಕೇಳಿದೆ, ನಾನು ಗೃಹಿಣಿಯರನ್ನ ಕೇಳಿದೆ. ಅದು ಭಾಳ ಖುಷಿ ಕೊಡೋಂಥ ವಿಚಾರ. ಇದು ಯಶಸ್ವಿಯಾಗಿ ತಲುಪಿದೆ. ಇದು ಏನಂದರೆ ಹೇಳಿದಂತೆ ಮಾಡಿ ಜಾರಿಗೊ ಜಾರಿಗೊಳಿಸಿ.